ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಅಜಿತ್ ಭೂಮಿ ತುಂಬ ಕ್ಯೂಟಾಗಿ ರೆಡಿಯಾಗಿ ಬರ್ತಾರೆ. ಅವರನ್ನ ನೋಡಿ ಎಲ್ಲರೂ ಸಹ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಅಪ್ಪ ಭೂಮಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ, ನನ್ನ ದೃಷ್ಟಿನೇ ತಾಗುತ್ತೆ ನಿಮ್ಮಿಬ್ರಿಗೂ ಅಂತ ದೃಷ್ಟಿ ತೆಗಿತಾ ಇರ್ತಾಳೆ. ಆವಾಗ ಶ್ರವಣ ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಆದರೆ ದೇವಯಾನಿ ಮಾತ್ರ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ಛೇ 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 ಛೇ, ಇದೆಂಥ ಡ್ರೆಸ್ ಹಾಕಿದ್ದಾರೆ, ನಮ್ಮನೆ ಸೊಸೆ ಎಲ್ಲ ಈ ಥರ ಹಾಕೋದು ನನಗಿಷ್ಟ ಇಲ್ಲ ಅಂತ ಗೊತ್ತಿಲ್ವ ಸಂಗೀತ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಕಂಗ್ರ್ಯಾಚುಲೇಷನ್ ಭೂಮಿ, ಅಜ್ಜಿ ಅಂತೂ ಇಂತೂ ನಿನ್ನನ್ನು ಸೊಸೆ ಅಂತ ಒಪ್ಕೊಂಡ್ರು ಅಂತ ಖುಷಿಯಿಂದ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜ್ಜಿ ನಾನು ಆ ಥರ ಎಲ್ಲ ಹೇಳಿದ್ದು ಅಂತ ಹೇಳೋ ಅಷ್ಟೊತ್ತಿಗೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಜ್ಜಿ ನೀವು ಇವತ್ತು ಭೂಮಿನ ಏನು ಭಯಂಗಿಲ್ಲ, ಅವಳಿಗೆ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ದು ನಾನೇ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಅಜ್ಜಿ ಕೋಪ ಮಾಡ್ಕೋತಾ ಇರ್ತಾಳೆ. ಆಮೇಲೆ ನೀನು ತಂದ್ಕೊಟ್ಟಿದ್ದು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಲ್ಲ, ಒಳ್ಳೆ ಇಂಗ್ಲೀಷ್ ಮೂವಿ ಹೀರೋಯಿನ್ ಥರ ಇಲ್ವಾ, ನೀವು ಯಾಕೆ ಬೇಜಾರು ಮಾಡ್ಕೋತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತನೂ ಸಹ ಹೇಳ್ತಾ ಇರ್ತಾಳೆ, ಅಮ್ಮ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಭೂಮಿ, ಬಿಡಮ್ಮ ಹಾಕೊಂಡ್ರು ಹಾಕೋತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ಹ್ಞೂ ನನ್ನ ಹೆಂಡ್ತಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ನನಗೂ ಅದೇ ರೀತಿ ಅನ್ನಿಸ್ತಿತ್ತು, ಇಂಗ್ಲೀಷ್ ಮೂವಿ ಹೀರೋಯಿನ್ ಅಂತ ಅನ್ನಿಸ್ತಿತ್ತು, ಆದರೆ ಯಾವ ಮೂವಿ ಅಂತ ಗೊತ್ತಿಲ್ಲ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸಾಕು ಬಿಡ್ರಿ ಇಬ್ಬರು ಏನಷ್ಟು ಪೀಠಿಗೆ ಕೂಯ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಕೇಳ್ತಾ ಇರ್ತಾಳೆ, ಅಲ್ಲ ಕಣೆ ಯಾಕೆ ನಮ್ಮನ್ನೆಲ್ಲ ಇಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿ ಮಾಡಿಸ್ತಾಯಿಲ್ಲ, ಏನು ವಿಶೇಷ ಅನ್ಬೇಕಾದ್ರೆ ಹೇಳ್ತೀನಿ ಕೇಳಿ, ಇವತ್ತು ಅಜಿತ್ ಮತ್ತು ಭೂಮಿ ಮದುವೆ ಆಗಿ 4ನೇ ತಿಂಗಳಿಗೆ ಕಾಲಿಟ್ಟಿದ್ದಾರೆ ಅಂತ ಅಂದಾಗ ವಾವ್ ಅಂತ ಎಲ್ಲರೂ ಕ್ಲಾಪ್ಸ್ ಹಾಕ್ತಾ ಇರ್ತಾರೆ. ಆವಾಗ ಅಜಿತ್ಗೂ ಸ್ವಲ್ಪ ಶಾಕಾಗಿ ಹಾಗೆ ಖುಷಿ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಕಂಗ್ರ್ಯಾಚುಲೇಷನ್ 4th ಮಂತ್ಗೆ ಆ್ಯನಿವರ್ಸರಿಗೆ ಅಂತ ಭೂಮಿಗೆ ಹೇಳ್ತಾ ಇರ್ತಾನೆ. ಅದನ್ನು ಸೆಲೆಬ್ರೇಟೇ ಮಾಡ್ಕೊಳ್ಳಿಲ್ಲ ಈ ರಾಣ ವಿಷಯ ಅದು ಇದು ಟ್ರಾನ್ಸ್ಫರ್ ಅಂದ್ಕೊಂಡು ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಕೇಳ್ತಾ ಇರ್ತಾಳೆ, ಒಪ್ಪು ಇದನ್ನು ಭೂಮಿಗೂ ಮತ್ತು ಅಜಿತ್ಗೂ ಡ್ರೆಸ್ನ ನೀನು ತೊಗೊಬಂದೆ ಅಂತ ಅಂದಾಗ, ಹ್ಞೂ ಅಮ್ಮ ನಾನೇ ತೊಗೊಬಂದೆ ಅಂತ ಅಂದಾಗ ಅವಳಿಗೆ ಆಶ್ಚರ್ಯ ಆಗ್ತಿರುತ್ತೆ, ಏನಿದು ಈ ಥರ ಬದಲಾವಣೆ ಆಗಿದೆ ನಿನ್ನಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕಮ್ಮ ನನ್ನ ತಮ್ಮನ ಮೇಲೆ ನನಗೇನು ಪ್ರೀತಿ ಇಲ್ವಾ, ತಮ್ಮಗೂ ತಮ್ಮನ ಹೆಂಡ್ತಿಗೂ ಬಟ್ಟೆ ತಂದಿದ್ದು ತಪ್ಪಾ ಅನ್ಬೇಕಾದ್ರೆ, ಖಂಡಿತ ತಪ್ಪಿಲ್ಲಮ್ಮ, ಈ ರೀತಿ ಬದಲಾವಣೆ ನಿನ್ನಲ್ಲಿ ನನ್ನ ಕಣ್ಣಲ್ಲ, ಅಂತೂ ಇಂತೂ ಜಾಣೆ ಆಗಿಬಿಟ್ಟೆ, ನನಗೆ ಅದೇ ಖುಷಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ಗೆ ಕೆಮ್ಮು ಬರ್ತಾ ಇರುತ್ತೆ. ಯಾಕೋ ಕೆಮ್ತಾ ಇದೆಯಾ, ನಾಟಕ ಮಾಡ್ತಾ ಇದೆಯಾ ಅನ್ಬೇಕಾದ್ರೆ, ಅಲ್ಲ ಕಣೆ ಅಕ್ಕ, ನೀನು ನನ್ನ ಮೇಲೇನೋ ಪ್ರೀತಿ ಇದೆ ಓಕೆ, ಆದರೆ ಭೂಮಿ ಮೇಲೆ ಸ್ವಲ್ಪ ಏಕೋ ಡೌಟ್ ಹೊಡಿತಿದೆಯಲ್ಲ, ಹಾರ್ಟಿಗೆ ಟಚ್ ಮಾಡಿಬಿಟ್ಟೆ ಕಣೆ ಅಂತ ಅನ್ಬೇಕಾದ್ರೆ, ನೋಡು ನನಗೆ ಎಷ್ಟೇ ಕೋಪ ಅವಳ ಮೇಲೆ ಇದ್ರೂ ಸಹ ನಿನ್ನ ಖುಷಿನೂ ನನಗೆ ಇಂಪಾರ್ಟೆಂಟು, ಅದಕ್ಕೋಸ್ಕರ ನಾನು ಇಬ್ಬರಿಗೂ ಬಟ್ಟೆ ತಂದೆ ಅಂತ ಹೇಳ್ತಿರ್ಬೇಕಾದ್ರೆ ಓಹೋ ಅಂತ ಅಂತ ಇರ್ತಾರೆ. ಆದರೆ ದೇವಯಾನಿ ಮಾತ್ರ ಇವಳೇನು ಈ ಥರ ಮಾಡ್ತಿದ್ದಾಳಲ್ಲ ಅಂತ ಹಾಗೆ ಅವಳ ಮುಖನ ಗುರಾಯಿಸ್ತಾ ಇರ್ತಾಳೆ. ಆಗ ಮತ್ತೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನಾಡಿದ್ದು ಬೇರೆ ನೀವಿಬ್ಬರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದೀರಲ್ವ, ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಗಿಫ್ಟ್ ಕೊಡಬೇಕಂತ ಅನ್ನಿಸ್ತಿತ್ತು, ಇದಕ್ಕಿಂತ ಬೆಟರ್ ಗಿಫ್ಟ್ ಯಾವುದೂ ಇಲ್ಲ ಅಂತ ಅನ್ನಿಸ್ತು, ಅದಕ್ಕೆ ನಾನು ಕೊಟ್ಟೆ, ನಿನಗೆ ಇಷ್ಟ ಆಯ್ತೇನೋ ಅಜಿತು ಅಂತ ಕೇಳ್ತಿರ್ಬೇಕಾದ್ರೆ ಅಜಿತ್ ಬಂದು, ಅಯ್ಯೋ ಅಕ್ಕ ಎಷ್ಟು ಒಳ್ಳೆ ಗಿಫ್ಟ್ ಕೊಟ್ಟೆ, thank you so much ಅಂತ ಅವಳನ್ನ ಹಗ್ ಮಾಡ್ಕೋತಾ ಇರ್ತಾನೆ. ಮತ್ತೆ ಅಪೇಕ್ಷಾ ಹೇಳ್ತಾ ಇರ್ತಾಳೆ, ನಿನಗೆ ಇಷ್ಟ ಆಗಲಿ ಅಂತಲೇ ಕಣೋ ಈ ಥರ ಮಾಡಿದ್ದು, ಇದು ಟ್ರೈಲರ್ ಅಷ್ಟೇ ಕಣೋ, ಮುಂದೆ ಇದೆ ಪಿಕ್ಚರ್ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಅಕ್ಕ ಏನೇ ಇದು ಹಿಂದಿ ಮೂವಿ ಥರ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾ ಇದೆಯಾ, ಏನಾದರೂ ಹಿಂದಿ ಮೂವಿ ನೋಡ್ತಾ ನೋಡ್ತಾ ಡೈಲಾಗ್ ಎಲ್ಲ ಕಲ್ತ್ಬಿಟ್ಟೇನೆ ಅಂತ ಅಂದಾಗ, ಏ ಸುಮ್ಮನೆ ಇರೋ, ಇದೆಲ್ಲ ನನ್ನ ಮನಸ್ಸಿನ ಮಾತು, ಏನೇನೋ ಹೇಳ್ಬೇಡ ಇವನೊಬ್ಬ ಅಂತಿರ್ಬೇಕಾದ್ರೆ ಅಜ್ಜಿ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಅಪೇಕ್ಷಾ ಬಾ ನಿನ್ನ ಜೊತೆ ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಪೇಕ್ಷೆ ಹೇಳ್ತಾಳೆ, ಅಮ್ಮ ಅಪ್ಪಂದು ಜೇಬಿಂದ ರೋಸ್ ಬೀಳ್ತಾ ಇದೆ, ಅದನ್ನು ಸರಿ ಮಾಡು ಅಂತ ಅಂದಾಗ ಅವಳು ಸರಿ ಮಾಡ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ಜೊತೆ ಅಪೇಕ್ಷೆ ಮತ್ತು ಮನಸ್ವಿನಿ ಹೋಗ್ತಾ ಇರ್ತಾರೆ. ಈ ಕಡೆ ರೂಮಿಗೆ ಕರ್ಕೊಬಂದು ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅಪೇಕ್ಷಾ ಏನು ಮಾಡ್ತಾ ಇದೀಯ ನೀನು, ಭೂಮಿನ ಯಾಕೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದೀಯಾ ಅಂತ ಅನ್ಬೇಕಾದ್ರೆ ಅಜ್ಜಿ ಬಿಡಿ ಅಜ್ಜಿ, ಅವರು ಟ್ರಾನ್ಸ್ಫರ್ ಆಗಿ ಹೋಗ್ತಾರಲ್ಲ ಅದಕ್ಕೆ ಬಟ್ಟೆ ತಂದೆ ಅಂತ ಅಂದಾಗ, ಅಲ್ಲ ಕಣೆ ನಾವು ದೂರ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಮಾಡ್ತಿದ್ವಿ, ನೀನು ನೋಡಿದ್ರೆ ಅವ್ರನ್ನ ಹತ್ತಿರ ಮಾಡ್ತಾ ಇದೀಯ, ನನಗಿದು ಇಷ್ಟ ಇಲ್ಲ ಅಂತ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಜ್ಜಿ ನನ್ನ ಮುದ್ದು ಅಜ್ಜಿ ನಿನಗೆ ಗೊತ್ತಿಲ್ವಾ, ನಾನು ನಿಮ್ಮ ಮಗಳು ಅಜ್ಜಿ, ಅವ್ರನ್ನ ಯಾವ ರೀತಿ ದೂರ ಮಾಡಬೇಕು ಅಂತ ಗೊತ್ತಿದ್ದೆ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಂದಾಗ ಏನು ಹೇಳ್ತಿದ್ದೀಯಾ ಅಂತ ಮನಸ್ವಿನಿ ಕೇಳ್ತಾ ಇರ್ತಾಳೆ. ಅವ್ರದ್ದು ರಿಯಲ್ ಮದುವೆನೋ ಫೇಕ್ ಮದುವೆನೋ ಅಂತ ನನಗಿನ್ನೂ ಕನ್ಫ್ಯೂಷನ್ ಇದೆ, ಅದು ಇವತ್ತು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಅದು ಹೇಗೆ ಮಾಡ್ತೀಯಾ ಅಂತ ಈ ಕಡೆ ಮನಸ್ವಿನಿ ಕೇಳ್ತಿರ್ಬೇಕಾದ್ರೆ, ನೋಡ್ತಾ ಇರು ಇಬ್ಬರನ್ನು ಹಾಗೆ ಪ್ರೀತಿಯಿಂದ ಮಾತಾಡಿಸಿ ಮಾತಾಡಿಸಿ ಸಿಕ್ಕಾಪಟ್ಟೆ ಕ್ವಶನ್ನ ಕೇಳ್ಬಿಟ್ಟು ಅವರಿಬ್ಬರನ್ನು ಲಾಕ್ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ಯಾರು ಯಾವ ರೀತಿ ಆನ್ಸರ್ ಮಾಡ್ತಾರೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಇದು ರಿಯಲ್ ಮದುವೆ ಆದರೆ ಅವರು ಕರೆಕ್ಟಾಗಿ ಆನ್ಸರ್ ಹೇಳ್ತಾರೆ, ಇಲ್ಲ ಅಂತ ಅಂದರೆ ಸಿಗಾಕೋತಾರೆ ಅಂತ ಅಂತ ಹೇಳ್ಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ಅವ್ರು ಏನಾದ್ರು ಒಂದು ವೇಳೆ ಸಿಗಾಕೊಂಡ್ರೆ ಏನು ಮಾಡೋದು ಅಂತ ಅಂದಾಗ, ಭೂಮಿನ ಅಜ್ಜಿ ಜೊತೆ ಕಳ್ಸೋದು ಬೇಡ, ಅವಳಿಗೆ ಚೆನ್ನಾಗಿ ಊದು ತವ್ರ ಮನೆಗೆ ಕಳಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿಗೆ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ಮನಸ್ವಿನಿ ಬೇಕು ಬೇಕು ಅಂತಲೇ ಪಾಪ ಭೂಮಿಗೆ ಈ ಥರ ಎಲ್ಲ ಮಾಡಬಾರ್ದು ಅಂದಾಗ, ನಿನಗೆ ಗೊತ್ತಾಗಲ್ಲ ಸುಮ್ಮನಿರು, ಎಲ್ಲ ನಾನು ಮಾಡ್ತೀನಿ, ಇವತ್ತಿದೆ ಅವಳಿಗೆ ಹಬ್ಬ ಅಂತ ಹೇಳ್ತಿರ್ಬೇಕಾದ್ರೆ ಒಳೊಳಗೆ ಇಲ್ಲಿ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಡೈಮಂಡ್ ನೆಕ್ಲೆಸ್ನ ತೆಗೆದು ನೋಡ್ತಿರ್ಬೇಕಾದ್ರೆ ಮನಸ್ವಿನಿ ಹೇಳ್ತಿರ್ತಾಳೆ, ಅಪ್ಪು ಇದನ್ನು ಭೂಮಿಗೆ ಕೊಡ್ತೀಯ ಅಂತ ಅಂದಾಗ, ಅವರಿಬ್ಬರು ನಿಜವಾದ ಮದುವೆ ಆಗಿಲ್ಲ ಅಂತ ಗೊತ್ತಾದ್ಮೇಲೆ ಇದು ಕೊಡೋ ಸಂದರ್ಭನೇ ಬರಲ್ಲ, ಇನ್ಯಾಕೆ ಕೊಡೋಣ, ಇದು ಆಟಕ್ಕಷ್ಟೇ ತೊಗೊಂಡು ಹೋಗ್ತಿರೋದು ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಸಹ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸಂಗೀತ ಇದೇನಿದು ಎಲ್ಲೋದ್ರು ನಮ್ಮನ್ನೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ದಾರಲ್ಲ, ಇವ್ರೇನು ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಓಡ್ ಬಂದುಬಿಟ್ಟು ಬಾ ಭೂಮಿ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೋ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತ ಸಂಗೀತ ಕೇಳ್ತಾ ಇರ್ತಾಳೆ. ಅಲ್ಲಮ್ಮ ರಾಣನ ಬಗ್ಗೆ ಸ್ವಲ್ಪ ಏನೋ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕಿತ್ತು ಭೂಮಿ ಬಗ್ಗೆ, ಅದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಪೇಕ್ಷೆ ಬಂದೇ ಬಿಡ್ತಾಳೆ. ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಎಲ್ಲಿಗೆ ಹೋಗ್ತಾ ಇದೀಯಾ ಅಜಿತು, ಇದು ಮನೆಗೆ ಸಂಬಂಧಪಟ್ಟಿದ್ದಲ್ವಾ, ಇಲ್ಲೇ ಮಾತಾಡು, ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅವರಿಬ್ಬರು ಮಾತನ್ನ ಕೇಳ್ಕೊಂಡು ಈ ಕಡೆ ಅಜಿತು ಭೂಮಿಗೆ ಎಚ್ಚರಿಕೆಯಿಂದ ಇರುವಂತ ಹೇಳಕ್ಕೆ ಅಂತ ಬರ್ತಾ ಇರ್ತಾನೆ. ಅದನ್ನೆಲ್ಲನೂ ಅಪೇಕ್ಷಾ ತಪ್ಪಿಸ್ಬಿಡ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಸರಿ ಬಿಡು, ಇದೇನು ಇಂಪಾರ್ಟೆಂಟ್ ವಿಷಯ ಇಲ್ಲ ಅಂದ್ಬಿಟ್ಟು ಸುಮ್ಮನಾದಾಗ ತಗೊಳ್ಳಿ ಗಿಫ್ಟ್ ಅಂತ ಇಬ್ರಿಗೂ ಒಂದೊಂದು ಗಿಫ್ಟ್ ಕೊಡ್ತಾಳೆ. ಓಪನ್ ಮಾಡಿ ನೋಡಿ ಅಂತ ಅಂದಾಗ ಅದರಲ್ಲಿ ಡೈಮಂಡ್ ನೆಕ್ಲೆಸ್ ಇರುತ್ತೆ. ಎಲ್ಲರಿಗೂ ಆಶ್ಚರ್ಯ ಆಗ್ತಿರುತ್ತೆ. ಅವಾಗ ಭೂಮಿನ ಚೆನ್ನಾಗಿದೆಯಾ ಅಂತ ಕೇಳಬೇಕಾದ್ರೆ ಆ ಸೂಪರ್ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ಇವಳದೇ ಎಷ್ಟು ಚೆನ್ನಾಗಿರ್ಬೇಕಾದ್ರೆ ನನ್ನಿಂದ ಎಷ್ಟು ಗಿಫ್ಟ್ ಚೆನ್ನಾಗಿರ್ಬೇಕು ಅಂತ ಓಪನ್ ಮಾಡೋಕೆ ಹೋಗ್ತಿರ್ಬೇಕಾದ್ರೆ, ಬೇಡ ಬೇಡ ನೀನು ಇವಾಗ ಓಪನ್ ಮಾಡಬಾರ್ದು, ಆಮೇಲೆ ಓಪನ್ ಮಾಡೋ ಪ್ಲೀಸ್ ಕಣೋ ಅಂದಾಗ, ಸರಿ ಆಯಿತು ಬಿಡು ಅಂತ ಅಂದಾಗ, ನೆಕ್ಸ್ಟ್ ಏನೇ ಪ್ಲ್ಯಾನು ನಾನು ಹೇಳ್ತೀನಿ ಅಂದಾಗ, ನೀನು ಯಾಕೋ ಹೇಳ್ತೀಯಾ, ನಾನು ತಾನೇ ಪ್ಲ್ಯಾನ್ ಮಾಡಿರೋದು, ನಿನಗೆ ಸರ್ಪ್ರೈಸ್ ಇನ್ನೂ ಇದೆ, ಬಾರೋ ಬನ್ನಿ ಬನ್ನಿ ಎಲ್ಲ ಆಚೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಜಿತ್ ಭೂಮಿಗೆ ಹೇಳಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆದರೂ ಸಹ ಬಿಡ್ದಂಗೆ ಎಲ್ಲರೂ ಸಹ ಆಚೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಆಚೆಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಅಲ್ಲಿಗೆ ಭೂಮಿ ಅಜಿತ್ನ ಕರ್ಕೊ ಬರ್ತಾಳೆ. ಎಲ್ಲರೂ ಖುಷಿಯಿಂದ ಕ್ಲಾಪ್ಸ್ ಆಗ್ತಾ ಇರಬೇಕಾದ್ರೆ ಓಕೆ ಓಕೆ ಎಲ್ಲರೂ ಸಹ ಶಾಂತವಾಗಿ ನೀವು ಮಾತಾಡಬೇಕು ಅಂತ ಎಲ್ಲರಿಗೂ ಹೇಳ್ತಾ ಇರ್ತಾಳೆ ಅಪೇಕ್ಷಾ. ಮತ್ತೆ ಹೇಳ್ತಾಳೆ, ಇವತ್ತಿಗೆ 4 ಮಂತ್ ಆಯಿತು ನನ್ನ ತಮ್ಮ ಮನೆಗೆ ಸೊಸೆನ ಕರ್ಕೊಬಂದು, ಅದಕ್ಕೋಸ್ಕರ ಈ ಖುಷಿನ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಈ ಅರೇಂಜ್ಮೆಂಟ್ನೆಲ್ಲ ನಾನು ಮಾಡಿದ್ದೀನಿ ಅಂತ ಅಂದಾಗ ಖುಷಿಯಾಗಿ ಎಲ್ಲರೂ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಈಗ ಕೆಲವೊಂದು ಪ್ರಶ್ನೆಗಳನ್ನು ನಾನು ಅಜಿತ್ ಮತ್ತು ಭೂಮಿಗೆ ಹೇಳ್ತಾ ಇರ್ತೀನಿ, ಅವರು ಇಬ್ಬರು ನಿಜವಾಗ್ಲೂ ಹಾನೆಸ್ಟಾಗಿ ಹೇಳಬೇಕು ಅಂತ ಅಂದಾಗ ಅಜಿತ್ಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಯಾಕೆ ನಿಂತ ಇದ್ದೀರಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವಾಗ ಗೇಮ್ನ ಸ್ಟಾರ್ಟ್ ಮಾಡೋಣ ಅಂತ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಆದರೆ ಅಜ್ಜಿ ಇದೆಲ್ಲ ಪ್ಲ್ಯಾನ್ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡು ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ ಅಪೇಕ್ಷಾ. ಅವಾಗ ಕೇಳ್ತಾಳೆ, ನೀವಿಬ್ಬರದ್ದು ಲವ್ ಮ್ಯಾರೇಜ್ ಅಲ್ವಾ ಅಂತ ಅಂದಾಗ ಅಫ್ಕೋರ್ಸ್ ಅಂತ ಇಬ್ಬರು ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ, ಆದರೆ ಇದೆಲ್ಲ ಕ್ವಶನು ಬೇರೆ ಇದೆ ಅಂತ ಅಂದಾಗ ಸಂಗೀತ ಅಲ್ಲ ಕಣೆ, ಕ್ವಶನ್ನು ಕೇಳಿಬಿಟ್ಟು ಅವ್ರು ಆನ್ಸರ್ ಹೇಳಬೇಕಾದ್ರೆ ಇದೆಲ್ಲ ಅಂತ ಹೇಳ್ತೀಯ ಅಂದಾಗ, ಸುಮ್ಮನೆ ಇರಮ್ಮ ಇನ್ನೂ ಟ್ವಿಸ್ಟ್ ಇದೆ ನೋಡು ಅಂತ ಅಂದ್ಬಿಟ್ಟು, ನೀನು ಅಜಿತು ನೀನು ಲವ್ ಮಾಡಬೇಕಾದ್ರೆ ಫಸ್ಟ್ ಗಿಫ್ಟ್ನ ಭೂಮಿಗೆ ಏನು ಕೊಟ್ಟೆ ಅಂತ ಅನ್ಬೇಕಾದ್ರೆ ಅಜಿತ್ ಉಂಗುರ ಅಂತಾನೆ, ಭೂಮಿ ಅಲ್ಲಿ ಚಾಕ್ಲೇಟ್ ಅಂತ ಅಂತಾನೆ. ಎಲ್ಲರೂ ಸಹ ಆಶ್ಚರ್ಯವಾಗಿ ನೋಡ್ತಿರ್ಬೇಕಾದ್ರೆ ಅವಾಗ ನೋಡೋಳಗೆ ಅಪೇಕ್ಷಾ ನಗಾಡ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ಅಂದರೆ ಚಾಕ್ಲೇಟ್ ಮೇಲೆ ನಾನು ಉಂಗುರ ಇಟ್ಟಿದ್ನಲ್ಲ, ಆದರೆ ಈ ಭೂಮಿ ಬರೀ ಚಾಕ್ಲೇಟ್ನೇ ತೊಗೊಂಡ್ಲು, ಉಂಗುರ ನೆನಪೇ ಮಾಡ್ಕೊಂಡಿಲ್ಲ, ಇವಳೊಬ್ಳು ದಡ್ಡಿ ಅಂತ ಹೇಳಿ ಪ್ಲ್ಯಾನ್ನ ಹಾಗೆ ಡೈವರ್ಟ್ ಮಾಡಿಬಿಡ್ತಾನೆ. ಆಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಅಲ್ಲ ಯಾರಿಗಾದ್ರೂ ತಾನೇ ನನ್ನ ಲವ್ವರು ಫಸ್ಟ್ ಗಿಫ್ಟ್ ಕೊಟ್ಟಿದ್ದನ್ನ ಯಾರೂ ಮರೆಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆನೂ ಹೌದು ಕರೆಕ್ಟ್, ಮನಸ್ವಿನಿ ಹೇಳ್ತಾ ಇರೋದು ಕರೆಕ್ಟ್ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಹೌದು ಹೌದು ಅಂತಿದ್ದಾಗ ಸಂಗೀತ ಹೇಳ್ತಾ ಇರ್ತಾಳೆ, ಅದೆಂಗೆ ಕರೆಕ್ಟು ಅಪ್ಪು ಸುಮ್ ಕೂತ್ಕೊಂಡು ನಿನಗೆ ಗೊತ್ತಿಲ್ಲ, ಈಗ ನಿಮ್ಮ ಅಪ್ಪನಿಗೆ ನಾನು ಹೋದ್ವಾರ ಏನೋ ಒಂದು ಪ್ರೆಸೆಂಟ್ ಮಾಡಿದ್ದೆ, ಗಿಫ್ಟ್ ಕೊಟ್ಟಿದ್ದೆ, ಅದೇನು ಅಂತ ಕೇಳಬೇಕಾದ್ರೆ ನೆನಪಿದೆಯಾ ಹೆಂಗೆ ಅನ್ಬೇಕಾದ್ರೆ, ಸರಿ ಅಪ್ಪ ಅದೇನು ಕೊಟ್ಟಿದ್ರು ಅಮ್ಮ ಹೇಳಪ್ಪ ಅಂದಾಗ ಈ ಕಡೆ ರಮಣಿಗೆ ಏನು ಕೊಟ್ಟಿದ್ಲು ಅನ್ನೋದೇ ಮರ್ತೋಗಿರುತ್ತೆ. ಅವಾಗ ನಗಾಡ್ಕೊಬಿಟ್ಟು ಹೇಳ್ತಾ ಇರ್ತಾಳೆ ಸಂಗೀತ, ನೋಡು ಕೈಗೆ ರಿಂಗ್ ಹಾಕಿದ್ದಾರೆ, ಇದನ್ನು ನಾನು ಪ್ರೀತಿಯಿಂದ ಗಿಫ್ಟ್ ಕೊಟ್ಟಿದ್ದೆ, ಅದೇ ನೆನಪಿಲ್ಲ ಅಂದಾಗ, ಹ್ಞೂ ಮಗಳೇ ಹೋದ್ವಾರ ಕೊಟ್ಟಿದ್ಲು ನಿಮ್ಮಮ್ಮ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಂದಮೇಲೆ ಹೋದ್ವಾರ ಕೊಟ್ಟಿರೋ ಗಿಫ್ಟೇ ನಿಮ್ಮಪ್ಪನೇ ನೆನಪಿಲ್ಲ ಅಂದಮೇಲೆ ಯಾವತ್ತೂ ಕೊಟ್ಟಿದ್ದ ಗಿಫ್ಟು ಅದೇಗೆ ನೆನಪಿರುತ್ತೆ ಅಂದಾಗ, ಹೌದು ಮಗನೇ ಅಂತ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ನೀನು ಹೇಳ್ತಾ ಇರೋದು ಕರೆಕ್ಟು, ನನ್ನ ಮುದ್ದು ಅಮ್ಮ ಅಂತ ಅಜಿತು ಖುಷಿ ಪಡ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ನನ್ನನ್ನು ಇದ್ರ ರೀತಿ ಕ್ವಶನ್ ಕೇಳ್ತಾ ಇದೆಯಾ, ನಿನ್ನನ್ನು ಕೇಳ್ತೀನಿ ಅಂದಾಗ ಕೇಳು ಅಂತ ಅಂದಾಗ, ನಿನಗೆ ಬಾವ ಫಸ್ಟ್ ಗಿಫ್ಟ್ ಏನು ಕೊಟ್ಟಿದ್ರು ಮದುವೆ ದೋಸ್ತರಲ್ಲಿ ಅಂತ ಅಂದಾಗ ಅವಳು ಗೋಲ್ಡ್ ನೆಕ್ಲೆಸ್ ಅಂತ ಹೇಳ್ತಾಳೆ. ಓಹೋ ಎಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದೆಯಾ, ಸರಿ ಹಾಗಾದರೆ ಭಾವನಿಗೆ ಕಾಲ್ ಮಾಡಿ ಕೇಳ್ತೀನಿ, ಒಂಚೂರು ಫೋನ್ ಕೊಡಮ್ಮ ಅಂತ ಅಂದಾಗ, ಏ ಬೇಡ ಕಣೋ ನನಗೆ ಯಾಕೋ ಮರ್ತೋಯ್ತೆ ಕಣೋ, ಎಷ್ಟು ವರ್ಷ ಆಯ್ತಲ್ಲ ಅದಕ್ಕೆ ಮರ್ತೋಗಿದೆ ಅಂದಾಗ, ಆಹಾ ಇದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಬಿಡು ಈ ಕ್ವಶನ್ ಬೇಡ ಬೇರೆದು ಕೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಕ್ಕ ಏನು ಗಿಫ್ಟ್ ಕೊಟ್ಟರು ಅಂತ ಕೇಳೋದು ಬದಲು ಯಾವ ರೀತಿ ಪ್ರಪೋಸ್ ಮಾಡಿದೆ ಅಂತ ಕೇಳಿದರೆ ತೋರಿಸ್ಬೋದಿತ್ತಪ್ಪ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಲ್ಲವಿ ಹೇಳ್ತಾಳೆ, ಅಜಿತಣ್ಣ ನಾನು ಅವತ್ತಿಂದ ಕೇಳಬೇಕು ಅಂತ ಅಂದ್ಕೊಂಡೆ, ಭೂಮಿಗೆ ನೀವು ಯಾವ ರೀತಿ ಪ್ರಪೋಸ್ ಮಾಡಿದ್ರಿ ಹೇಳಿ ಅಂತ ಅನ್ಬೇಕಾದ್ರೆ, ಅಷ್ಟೇ ತಾನೇ ಬಿಡಿ ನಾನು ಇನ್ನೊಂದು ಸಲ ಪ್ರಪೋಸ್ ಮಾಡ್ತೀನಿ, ಏನಾದರೂ ಪ್ರಾಪರ್ಟಿ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ, ಅಷ್ಟೊತ್ತಿಗೆ ಪಲ್ಲವಿ ಇರಿ ನಾನು ತಂದು ಕೊಡ್ತೀನಿ ಅಂತ ಹೋಗಿ ರೆಡ್ ರೋಸ್ನ ಅಜಿತ್ ಕೈಲಿ ಕೊಡ್ತಾಳೆ. ಅದನ್ನು ನೋಡಿ ಅವನು ತುಂಬ ಖುಷಿ ಪಡ್ತಾ ಪ್ರಪೋಸ್ ಮಾಡೋಕ್ಕೆ ರೆಡಿ ಆಗ್ತಾ ಇರ್ತಾನೆ. ಈ ಕಡೆ ಭೂಮಿನ ಕೈ ಇಟ್ಕೊಂಡು ಇನ್ನೊಂದು ಕೈಲಿ ರೆಡ್ ರೋಸ್ ಇಟ್ಕೊಂಡು ಮಂಡಿನ ಕೆಳಗಡೆ ಊರಿ ಹೇಳ್ತಾ ಇರ್ತಾನೆ, ಭೂಮಿ ನನ್ನ ಜೀವನದಲ್ಲಿ ನೀನು ಮೊದಲನೇ ಹುಡುಗಿ ಆಗಲಿಲ್ಲ, ಆದರೆ ಕೊನೆ ಹುಡುಗಿ ಆಗಿದೆಯಾ, will you marry me, I love you Bhoomi ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ಸಹ ಖುಷಿ ಆಗ್ತಿರುತ್ತೆ. ಅವಾಗ ಭೂಮಿನೂ ಸಹ ಒಳ್ಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಅವಾಗ ಭೂಮಿ ರೋಸ್ ತೊಗೊಳಕ್ಕೆ ಹೋಗ್ಬೇಕಾದ್ರೆ, ಏ ಚಿನ್ನ ಈ ಥರ ಹೇಳ್ಬೇಡ ಆಯ್ತಾ, ಅವತ್ತು ನಾಚ್ಕೊಂಡು ಹೇಳ್ತಾ ಇದ್ದ ಆ ರೀತಿ ಹೇಳು ಅಂತ ಕಣ್ಸನ್ನೆ ಮಾಡಿದಾಗ ಸರಿ ಅಂದ್ಬಿಟ್ಟು ಭೂಮಿ ತುಂಬ ನಾಚ್ಕೊಂಡು ಓಕೆ ಅಂತ ರೋಸ್ನ ಇಸ್ಕೊತಾಳೆ. ಅದನ್ನು ನೋಡಿ ಶ್ರವಣ್ ಸಂಗೀತ ತುಂಬ ಖುಷಿ ಪಡ್ತಾ ಇರಬೇಕಾದ್ರೆ ದೇವಯಾನಿ ಮತ್ತು ಮನಸ್ವಿನಿ ಹೊಟ್ಟೆ ಉರ್ಕೋತಾ ಇರ್ತಾರೆ. ಆವಾಗ ಸರಿ ಸರಿ ಆಯಿತು, ಈ game super, next game start ಮಾಡೋಣ, ಹೋಗಿ ಟವಲ್ ತಗೋಬ ಮನಸ್ವಿನಿ ಅಂತ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಅದೇ ಟವಲ್ ತಂದು ಕೊಟ್ಮೇಲೆ ಅಲ್ಲ ಅಪೇಕ್ಷಾ ಟವಲ್ ತಂದು ಏನು ಮಾಡ್ತಾ ಇದೀಯ, ಮನೆಯವರೆಲ್ಲರೂ ಸಹ ಆಟ ಆಡೋಣ ಅಂದ್ಬಿಟ್ಟು ಟವಲ್ ತರಿಸ್ತಿದ್ದೆ ಅಂದಾಗ ಇದೇ ನೋಡೋ ಗೇಮು ಅಂತ ಅಂದ್ಬಿಟ್ಟು ಟವಲ್ ಕೆಳಗಡೆ ಹಾಸ್ಬಿಟ್ಟು ನಿಂತ್ಕೋಬೇಕು ಇದ್ರ ಮೇಲೆ ಇಬ್ಬರು ಅಂತ ಅಂದಾಗ ಅಷ್ಟೇನಾ ಅಂತ ಈಸಿಯಾಗಿ ಬಂದು ಇಬ್ಬರು ನಿಂತ್ಕೋತಾರೆ. ಅಪ್ಪ ಮಾರಾಯ ಈ ಥರ ಎಲ್ಲ ನಿಂತ್ಕೊಳ್ಳೋದು, ನಾನು ನಿಂತ್ಕೊಂಡಂಗೆ ಟವಲ್ನ ಚಿಕ್ಕದಾಗಿ ಮಾಡ್ಕೊಬರ್ತೀನಿ, ಹಾಗೆ ಚಿಕ್ಕದಾಗಿ ಮಾಡಿದ್ಮೇಲೆ ಇಬ್ಬರು ಅದರಲ್ಲಿ ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡಬೇಕು, ಆ ರೀತಿ ಮಾಡಿದರೆ ಮಾತ್ರ ನಿಮ್ಮ ಲವ್ ಮ್ಯಾರೇಜ್ ಅಂತ ಅನ್ಕೋತೀವಿ, ಇಲ್ಲಾಂದರೆ ಅದು ಫೇಕ್ ಅಂತ ಅನ್ಕೋತೀವಿ ಅಂತ ಅಂದಾಗ ಅಜಿತ್ ಭೂಮಿಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಇದೆಂಥ ಕ್ವಶನ್ ಕೇಳ್ತಾ ಇದೆಯಾ, ನೀನು ಕೇಳ್ತಿರೋ ಕ್ವಶನ್ನೇ ಸರಿ ಇಲ್ಲ, ಅದೆಂಗೆ ಟವಲ್ ಮೇಲೆ ನಿಂತ್ಕೊಬಿಡ್ತಾರೆ ಅವರು ಇಬ್ಬರೂ, ಆ ರೀತಿ ಚಿಕ್ಕದಾಗಿ ಮಾಡ್ತಾಳಂತೆ ಟವಲ್ ಮೇಲೆ ನಿಂತ್ಕೋತಾರಂತೆ, ಸರಿ ಇಲ್ಲ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಈ ಗೇಮ್ ನನಗೆ ಓಕೆ, ಬರೀ ಯಾವಾಗಲೂ ಡಿಫ್ರೆಂಟಾಗಿರೋದನ್ನು ಮಾಡಬೇಕು, ಟ್ವಿಸ್ಟಾಗಿದೆ, ಇದೊಂಥರ ಈಸಿಯಾಗಿರೋದನ್ನು ಮಾಡಬಾರ್ದು ಅಂತ ಓಕೆ ಅಂತ ಅಂದಾಗ ನನ್ನ ಮುದ್ದು ತಮ್ಮ ಸರಿ ಬಾ ಗೇಮ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಟವಲ್ನ ಹಾಸಿ ನಿಲ್ಲಿಸ್ತಾ ಇರ್ತಾಳೆ. ಹಾಗೆ ಸ್ವಲ್ಪ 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 ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಕಡೆ ಅಜಿತ್ ಮತ್ತು ಭೂಮಿನ ನಿಲ್ಲಿಸ್ತಾ ಇರ್ತಾಳೆ. ಹಾಗೆ ಚಿಕ್ಕದಾಗಿ ಫೋಲ್ಡ್ ಮಾಡ್ತಾ ಮಾಡ್ತಾ ನಿಲ್ಲಿಸ್ತಿರ್ಬೇಕಾದ್ರೆ ನೋಡ್ದ ನಾನೇ ಗೆದ್ದಿದ್ದು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಪ್ಪ ಇನ್ನೊಂದು ಸಲ ಮಡ್ಚಾಕು ಅಂತ ಅಂದಾಗ, ಏ ಇದೇ ನಮ್ಮ ದೋಸೆ ಮಡ್ಚಾಕ್ದಂಗೆ ಇಷ್ಟೇ ಜಾಗ ಇರೋದು ಅಂದಾಗ, ಇಲ್ಲ ನೀನು ಇನ್ನೊಂದು ಫೋಲ್ಡ್ ಮಾಡಲೇಬೇಕು ಅಂತ ಅಂದಾಗ ತುಂಬ ಚಿಕ್ಕದಾಗಿ ಫೋಲ್ಡ್ ಮಾಡಿದಾಗ ನಿಂತ್ಕೋ ಅಂತ ಅಂದಾಗ ಅಜಿತ್ ನಿಂತು ಒಬ್ಬನೇ ನಿಂತ್ಕೋತಾನೆ. ಭೂಮಿ ಜಾಗ ಇಲ್ಲ ಸಾಹೇಬ್ರೆ ಅಂತ ಅಂದಾಗ ಸೋತೆ ಅಂತ ಒಪ್ಕೋ ಭೂಮಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಈ ಅಜಿತ್ ಗತ್ತು ಇಡೀ ಮಂಡ್ಯಕ್ಕೆ ಗೊತ್ತು ನೋಡು ಅಂದ್ಬಿಟ್ಟು ಚಿನ್ನ ಬಾ ಅಂತ ಅವಳನ್ನ ಎತ್ಕೊಂಡು ಹಾಗೆ ನಿಂತ್ಕೊಂಡಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಹಾಗೆ ಆಶ್ಚರ್ಯದಿಂದ ನೋಡಿ ಖುಷಿ ಪಡ್ತಿರ್ಬೇಕಾದ್ರೆ ಶ್ರವಣ ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಭೂಮಿ ಅಪೇಕ್ಷೆಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇ ಹಾಗೆ ನಿಂತ್ಕೊಬಿಡ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಒಬ್ಬೊಬ್ಬರು ಮುಖ ನೋಡ್ಕೊಂಡು ಹಾಗೆ ನಿಂತ್ಕೋತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.